ಅವ್ವ, ಬ್ರಷ್ ಎಲ್ಲ ನಂದು ಒಂಥರ ಆಗ್ಬಿಟ್ಟತವ. ಒಂದು ಬ್ರಷ್ ತಗೊಳ್ಳ ನಾನು? ಹಂಗ ಒಂದು ಸ್ವಲ್ಪ ನಂಗೆ ಒಂದು ಕ್ರೀಮ್ ಬೇಕಾಗಿತ್ತು. ಅದೇನು ಇಷ್ಟು ದಿನ ಇಲ್ಲದೆ ಇರೋ ಕ್ರೀಮು ಅದೆಲ್ಲ ಅದೇದಕ್ಕ? ಏನಿಲ್ಲವ, ಯಾಕೋ ಮುಖ ಒಂದು ಸ್ವಲ್ಪ ಬ್ಲ್ಯಾಕ್ ಆದಂಗೆ ಆಕತೈತಾ, ಸನ್ಸ್ಕ್ರೀನ್ ಹಚ್ಕೊಂಡ್ರೆ ಸ್ವಲ್ಪ ಕಮ್ಮಿ ಆಗುತ್ತಂತ ಇನ್ಸ್ಟಾಗ್ರಾಮ್ನಾಗ ನೋಡಿದ್ದೆ, ಅದಕ್ಕೆ. ಏನು ಬೇಡ, ಚಂದಾಗ ಮನ್ಯಾಗ ಅರಿಶಿನ, ಕಡ್ಲಿ ಹಿಟ್ಟು, ಆಮೇಲೆ ಒಂಚೂರು ಮೊಸರು ಹಾಕಿ ಹಚ್ಕೋ, ಚಂದಾಗತ್ತೆ ಮಕ ಅದ. ಇಂಥವೆಲ್ಲ ಹಚ್ಕೋಬೇಡ ಸುಮ್ಮನೆ, ಅವೆಲ್ಲ ಸ್ಕಿನ್ ಹಾಳು ಮಾಡ್ತಾವ. ಇಷ್ಟು ದಿನ ಇಲ್ಲದೆ ಇರೋದೆಲ್ಲ ಏನದು? ಓಹೋಹೋ ಗೀತಾ, ಏನಮ್ಮ ತಾಯಿ ಮಗಳು ಎಲ್ಲಿಗೆ ಹೊಂಟಿರಿ? ಖರ್ಬಾಯಿ ದರಿದ್ರ, ಎಲ್ಲಿ ಹೊಂಟ್ರಿ ಅಂತ ಕೇಳ್ತದ ನೋಡು, ಅಷ್ಟು ಇಲ್ಲದ ಕಾಮನ್ ಸೆನ್ಸ್. ಬಾರ ಜ್ಯೋತಿ, ಎಲ್ಲೂ ಇಲ್ಲ. ಆಕಿಗೆ ಹಲ್ತಿಕ ಬ್ರಷ್ ಕಾಲಿಗಿತ್ತಂತ, ಬ್ರಷ್ ತಗೊಂಡ್ ಬರೋಣ ಅಂದ್ಲು. ಮತ್ ಗುಡಿಗೆ ಹೊಂಟಿದ್ವಿ, ಹಬ್ಬ ಅಲ್ಲ, ಮತ್ ಮುಂಜಾನೆ ಹೋಗಿ ಬರ್ತೀವಿ ಮಾತಾಡ್ಲಾರ್ದಂಗ. ಇವತ್ತು ಮತ್ತ ಶನಿವಾರ ಇತ್ತಂತಂದು ಹೊಂಟಿದ್ವಿ ಹನುಮಪ್ಪನ ಗುಡಿಗೆ. ಏ ನಾವು ಮುಂಜಾನೆ ಎಲ್ಲ ಕಡೆ ಹೋಗಿ ಬಂದ್ಬಿಡ್ತೀವವ್ವ. ಬನ್ನಿ ಕಟ್ಟಿಗೆ ಮಮ್ಮ ಎಮ್ಮಗ ಎಲ್ಲ ಕಡೆ ಬನ್ನಿ ಮಕ್ಕಳಮ್ಮದಿಂದ ಹಿಡಿದು ನನ್ನ ದಾರ್ಯಾಗ ಯಾವ್ಯಾವ ಸಿಗ್ತಾವ ನೋಡು, ಅಷ್ಟು ಗುಡಿಗೂ ಮುಂಜಾನೆ 3 ಗಂಟೆಗೆ ಚಾಲು ಹಚ್ಕೊಂಡ್ಬಿಡ್ತೀವಿ. ಯವ್ವ, ನಾವು ಹೋಗ್ಬೇಕಂತೀವಿ, ಎಲ್ಲ ಗುಡಿನೂ ಹಂಗಾದ್ಲಿದ್ರ ಒಂದ್ ಹತ್ರ ಅಂತೂ ಬನ್ನಿ ಮಕ್ಕಳಮ್ಮಗಂತೂ ಬಿಡು ಗಾದ್ಲಿರತ್ತ, ನಿಂತ್ಕೊಂಡು ಕ್ಯೂ ಹಚ್ಚಿ ಹೋಗಿ ಬಂದೆವು. ಎಲ್ಲ ಕಡೆಗೂ ಸಾಯಿಬಾಬನ ಗುಡಿಯಾಗೂ ಗದ್ಲ, ಹನುಮಪ್ಪನ ಗುಡಿಯಾಗೂ ಗದ್ಲ, ಮಾಮಮ್ಮನ ಗುಡಿಯಾಗೂ ಗದ್ಲ ಅಂದ್ರ ಏನ್ ಮಾಡ್ದ ಯವ್ವ? ಅದಕ್ಕ ಬ್ಯಾಡ ಅಂತಂದು ಈಗ ಹೊಂಟಿವ್ ನೋಡು. ಹೋಗಿ ಹಂಗ ಬರೋ ಮುಂದಾಗ ಕಿರಾಣ ಅಂಗಡ್ಯಾಗರ ಇಲ್ಲ ಸ್ಟೇಷನರಿ ಅಂಗಡ್ಯಾಗರ ಬ್ರಷ್ ತಂದ್ರ ಆತಂತ ಅದನ್ನ ಮಾತಾಡ್ಕೊಂಡು ನಿಂತಿದ್ವಿ, ನೀ ಬಂದಿ ಹೊರಗ. ಜ್ಯೋತಿ, ಸಂಗೀತಕ್ಕ ಆತನವ ನಾಷ್ಟ ಏನ ಇವತ್ತು ಗುಡಿಗೆ ಬರ್ಲಿಲ್ಲ? ಅದ ನಾ ಬರಂಗಿರ್ಲಿಲ್ಲ, ಅದಕ್ಕ ಬರ್ಲಿಲ್ಲ. ಇಲ್ಲ ಅಂದಿದ್ರೆ ನಾನ್ ತಪ್ಪಿಸ್ತಿದ್ದಿಲ್ಲ. ಅದ್ರಾಗ ಏನೈತ್ ಬಿಡು, ಮತ್ತೆ ಏನ್ ಮಾಡ್ಬೇಕು, ಬರಂಗ ಇರ್ಲಿಲ್ಲ. ಮತ್ತೆ ಹೆಣ್ಮಕ್ಳಿಗೆ ಅದು ಒಂದಿರುತ್ತಲ್ಲವ. ಹಾ, ಏನ್ ಮಾಡಕ್ಕಾಗಲ್ಲ, ಇಂಥ ಹಬ್ಬ ಹರದಿಂದಾಗ ಮುದ್ದಾಂ ಬರುತ್ತ, ಹೋಗ್ಲಿ ಬಿಡು, ಇರ್ಲಿ. ಅವ್ವ ಅವ್ವ, ನನ್ನ ಮಗಳು ಒಟ್ಟ ಯಾರ ಹತ್ರನೂ ಮಾತಾಡ್ಸಿ ಕೊಡೋದಿಲ್ಲ. ಹಾ ಸರಿ ತೋ ಜ್ಯೋತಿ, ನಾ ಹೋಗ್ತೀವಿ, ನಮ್ಮ ತಡ ಆಗತ್ತ. ಯಾಕೋ ನೋಡಕ ಮಾಡಕ ನಮ್ದು ಆರ್ಭಟನ ತಡ್ಕಣಕ ಆಗೋಲ್ದೇನೋ, ಅದಕ್ಕ ನಿಂದ್ರಬಾರ್ದಂತ ಅನ್ಕೊಂಡು ಹೊಂಟ್ರೇನೋ ಅಲ್ಲ. ನೋಡ್ ಸಂಗೀತಕ್ಕ, ಕಾಲ್ ಕರ್ಕೊಂಡು ಜಗಳಕ್ಕ ಬರಬಾಡ. ಅಯ್ಯಯ್ಯಯ್ಯ, ಹೋಗ್ಲಿ ಬಿಡ್ರಿ. ಏನಾತ ಸಂಗೀತಕ್ಕ, ಹಂಗ್ಯಾಕ ಸಿಟ್ಟಿಗೆ ಹೇಳಕತ್ತಿ? ಹೋಗ್ಲಿ ಬಿಡು. ಅಯ್ಯ, ನಾನೇನ್ ಅವ್ರ ಜೊತೆ ಮಾತಾಡಿದ್ನೇನ ಜ್ಯೋತಿ, ನಿನ್ ಜೊತೆಗೆ. ಜೊತೆಕ ನೋಡ, ಇದು ಹೆಂಗೈತಿ? ರೆಡ್ ಕಲರ್ ಹೆಂಗೈತಿ ಡ್ರೆಸ್? ಏ ಸೋಜು, ಬಾ ನಾ ಹೋಗೋಣ. ಹೌದೌದು, ಹೊಟ್ಟೆ ಉರಿಬೇಕಾಗಿರದ, ಉರಿಬೇಕು ಉರಿಬೇಕು ಮತ್ತೆ ಅದಕ್ಕ ನೋಡಕ್ ಆಗ್ದ ಹೊಂಟ್ರನ. ತೋರ್ಸು, ಅದೇನ್ ತೋರಿಸ್ತಿ? ತೋರ್ಸಿರ ತೋರ್ಸು, ನಾನು ನೋಡ್ರ ನೋಡ್ತೀನಿ. ಅದ್ ಎಷ್ಟು ನೀ ಏನೇನ್ ಕೊಡ್ಸ ನಿನ್ನ ನಡೆಯ ತೋರ್ಸ್ಬಿಡು, ನನಗೂ ಗೊತ್ತೈತಿ. ನಾವ್ ಅದನ್ನ ನೋಡೋವರೆಗೂ ನೀನು ಬಿಡುದಿಲ್ಲ ಅನ್ನೋ ಗೊತ್ತೈತಿ, ತೋರ್ಸು. ಇದ ಒಂದ ಡ್ರೆಸ್ ಕೊಡ್ಸ ನಾನು. ಅಲ್ಲ ನಿಹಾರಿಕಾ, ಏನಿದು ಡ್ರೆಸ್ಸು ಮೊಣಕಾಲಿಗೆ ಬರುತ್ತೇನಲ್ಲ? ಹಾ, ಈಗ ಇವ ಫ್ಯಾಷನ್ನು.
ನಾನ್ ಇಲ್ಲದೀನಂತ ಹೇಳಿ, ಈ ಊರಾಗ ಅದೀನಂತಂದ್ ಅಪ್ಪ ಬೈತಾನಂತ ಹೇಳಿ ಈ ತರ ಎಲ್ಲ ಡ್ರೆಸ್ ಹಾಕೊಳ್ಳಲ್ಲ. ಇಲ್ಲ ಅಂದಿದ್ರೆ ನಾನು ನಮ್ಮ ಮನೆಯವರಂತ್ರು ಜೊತೆಕ್ಕ ನೀ ನಂಬೋದಿಲ್ಲ, ಈ ಡ್ರೆಸ್ ಒಳಗ್ ನೀ ಇಷ್ಟು ಸೆಕ್ಸಿ ಅಕ್ಕ ಅಂತ, ಇಷ್ಟು ಚಂದ ಕಾಂತಿ ಅಂದ್ರ ಅಷ್ಟ್ ಚಂದ ಕಾಂತಿ, ನಾವು ಮನೆ ಮನೆಗೆ ಹೋಗ್ತೀವಲ್ಲ ಅವಾಗ ಇದ್ದ ಹಾಕು ಅಂತ ಹೇಳಿ ಕೊಡ್ತಾರೆ ನಂಗೆ, ಗೊತ್ತಾನೆ? ರೆಡ್ ಕಲರ್ ತಗೋ ಬಾ ಇಲ್ಲಿ, ಮುಂದಕ್ಕೆ ಬಂದು ನೋಡು. ಬಂದೆ. ಬಾ ಬಾ ಬಾ, ಭಾರಿ ಐತಲ್ಲ ಮಟೀರಿಯಲ್ ಇದು ಡ್ರೆಸ್ಸು, ಎಷ್ಟು ಸಾಫ್ಟ್ ಐತಿ. ಎಷ್ಟು ಇದಕ್ಕ ಟ್ಯಾಗು ಹಾಕಿದ್ ತೆಗದೇ ಇಲ್ಲ, ಮತ್ತೆ ಗೊತ್ತಾಗ್ಬೇಕಲ್ಲ ಊರನರಿಗೆ ಎಷ್ಟು ರೇಟ್ ಅಂತ. 3900 ರೂಪಾಯಿನ ಇದಕ್ಕ? ಪ್ಯಾಂಟ್ ಇಲ್ಲ, ಕೆಳಗೆ ಏನೂ ಇಲ್ಲ. ಅದು ಎಲ್ಲ ಬಗಬಂಡಿ ತೋಳು, ನಮ್ಗೆ ಯಾಕೆ ಬೇಕವ? ಅಲ್ಪಂಗ ಐಶ್ವರ್ಯ ಬಂದ್ರ ಅರ್ಧ ರಾತ್ರಿ ಕೊಡಿ ಹಿಡಿದಿದ್ನಂತ, ಹಾಗಾಗಿ ತಾಯಿ ಮಗಳು ನನಗೆ ಎದಕ್ಕೆ ಬೇಕು, ಚಂದ ಐತೆ ಅಂತೇಳಿ ಕೊಟ್ಟು ಬಿಡ್ತೀನಿ. ಭಾರಿ ಚಂದ ಐತಾ ನಿಹಾರಿಕಾ ಡ್ರೆಸ್. ಅಲ್ಲ ಜೊತೆಕ ನಾನು ಇವರು ಶೋರೂಮಿಗೆ ಕರ್ಕೊಂಡು ಹೋದ್ರಲ್ಲ, ಇದೆಲ್ಲ ಡಿಸೈನ್ ಪೀಸ್ ಒಂದೊಂದೇ ಇರ್ತಾವ ಗೊತ್ತನ? ಬಹುಶಃ ನಿಂಗೂ ಗೊತ್ತೈತಾ ಇಲ್ಲ, ಇದಕ್ಕ ಡಿಸೈನ್ ಪೀಸ್ ಅಂತಾರ ಯಕ್ಕ. ಮುಗೀತಾ ಮುಗೀತಾ ನಿಮ್ದು ಶೋ ಆಫ್ ಇಬ್ಬರದು? ಹೋಗ್ಬೋದನ್ನ ನಾವು? ಅಯ್ಯೋ, ನಿಮ್ಮನ್ನ ಯಾರು ಹಿಡ್ಕೊಂಡಿಲ್ಲವ. ಅಷ್ಟಕ್ಕೂ ನಾನೇನ್ ಈ ಡ್ರೆಸ್ ನಿಮಗ್ ತೋರ್ಸಕ್ ತಂದಿಲ್ಲ, ಜ್ಯೋತಿಗ್ ತೋರ್ಸಕ್ ತಂದಿದ್ದೆ. ಇನ್ನ ಏಳೆಂಟು ಡ್ರೆಸ್ ಇದಾವು, ಅವನ್ನೆಲ್ಲ ನಿಮಗ್ ತೋರ್ಸಕ್ ನಿಮಗ ಯೋಗ್ಯತೆ ಇಲ್ಲ ನೋಡಕ, ಹೋಗ್ಬೋದು. ಯವ್ವ ಬಾ, ಹಾಳಾಗೋಗ್ಲಿ, ನಮ್ಗದ್ ಬೇಕಾಗೇ ಇಲ್ಲ ವಿಷಯ, ಬ್ಯಾಡಾಗಿರೋ ವಿಷಯ ನಮಗ. ಬಾ ಹೋಗಣ. ತೋರವ, ಭಾರಿ ಐತಿ ಡ್ರೆಸ್. ಅಂದಂಗ ಅವ ಒಂದ್ ಯಾವ್ದ ಕಾರ್ನೆ ಬಂದಿದ್ನಲ್ಲ, ಅದೇನು ಸನ್ ರೂಫ್ ಅಂತಲ್ಲ, ಅದು ಓಪನ್ ಮಾಡಿ ನಿಂದಿರ್ಬೋದಂತ ಮ್ಯಾಗ. ಆ ಕಾರ್ ನಿನ್ನ ಗಂಡಂದಾನ ಬಂದಿದ್ನಲ್ಲ, ಅತ್ಲ ಕಡೆ ನಮ್ಮ ಓಣ್ಯಾಗ ಬರಕ್ ಜಾಗಗಲ್ಲ ದೊಡ್ಡ ಗಾಡಿ ಅಂತಂದು ಅತ್ಲಾಗ ನೆಳ್ಳಿಗ್ ಬಿಟ್ಟಿದ್ದ ನಿಮ್ಮ ಮನಿ ಹಿಂದ. ಹಾ, ನಮ್ದ ಮತ್ತದು, ನನ್ ಗಂಡ ಡಾಕ್ಟರ್ ದನವ, ಮತ್ತೇನ್ ಸುಮ್ನಾನ? ನೋಡ್ಯವ ನೋಡ್, ಬೇಕಂತನ ನಾವ್ ನೋಡ್ಲಿ ಏನಂತಂದ. ನೀ ನಂಬ್ತೇನ? ಈಗೀಗ ಎಷ್ಟನೇದಕ್ಕೇನ್ ಬೇಯವ್ವ, ಈಗೀಕೆ 40ನೇದಕ್ಕೇನ. ಹೋಗರ್ನ ಬರರ್ನ ಕುಂದ್ರಿಸಿ ಚಾಪಿ ಮೇಲೆ ಹಾಕಿ ಇಟ್ಬಿಟ್ಟಾಳ ಅವನ್ನ ತೋರ್ಸ್ಕೊಂತ. ಬಿಡ್ಲೆ, ನೀ ತಲೆ ಕೆಸ್ಕೊಬೇಡ, ನೋಡಕ್ಕೂ ಹೋಗ್ಬೇಡ ಕಣ್ಣೆತ್ತಿ. ಮೊದ್ಲು ಅತ್ತಿಯರ್ನ ಭೇಟಿ ಆಗ್ಬೇಕಾಗೈತಿ. ಅತ್ತಿಯರ್ ಹೋಗಿ ಬರ್ತೀನಿ ಅಂತ ಅಲ್ಲಿ ಹೋದ್ರು. ಇಲ್ಲ ಅಂದಿದ್ರ ನಿಮ್ಮ ಮದ್ವಿನ ಆದಷ್ಟು ಲಗುನ ಮಾಡ್ಬೇಕು ಅನ್ಕೊಂಡಿವಿ. ಯಾಕಂದ್ರೆ ಇದು ಒಂದು ಇತ್ತಲ್ಲ, ಇದು ಕಾಟನ ತಪ್ಪಲ್ಲ, ಇನ್ನೇನೈತಿ? ಇವ್ರು ನಮ್ಮ ಮನೆಗೆ ಬರಬಾರ್ದು, ನಾವು ಅವ್ರ ಮನೆಗೆ ಹೋಗ್ಬಾರ್ದು ಅಂತ ಆಗೈತಾ? ಬಡ ಬಡ ನಿನ್ ಮದ್ವೆ ಮಾಡಿ ಚಂದಾಗ ಒಂದ್ ನಾಲ್ಕು ಅಕ್ಕಿ ಕಾಳು ಹಾಕಿ ನಾವು ಆರಾಮಾಗಿರ್ಬೇಕು ಅನ್ಕೊಂಡಿವಿ ನೋಡುವ. ಇವ್ರಿಬ್ಬರು ತಾಯಿ ಮಗಳ ಕಾಟನ ನನಗೆ ವಿಚಿತ್ರ ಆಗ್ಬಿಟ್ಟೈತಿ. ಆತವ, ಹಂಗ ಮಾಡೋಣ ತಗೋರಿ. ಹೌದನ, ಭಾಳ ಚಂದ ಐತ ಕಲರ್ನ. ಎಷ್ಟಂತದಕ್ಕ? ಅದು ಒಂದು 22 ಲಕ್ಷ, 23 ಲಕ್ಷ ಇರ್ಬೋದಕ್ಕ. ನೋಡವ ಬಿಡ, ನಾವೆಲ್ಲರೂ ಇಷ್ಟ 1 ರೂಪಾಯಿಗೂ ಶಾಣತನ ಮಾಡ್ಕೊಂಡು ಕೂಡಿಟ್ಟು ಕೂಡಿಟ್ಟು ಹಬ್ಬಕ್ಕ ಹುಣ್ಣಿಮೆಗೆ ಒಂದ್ ಸೀರೆ ತಗೊಳದ ಹೆಚ್ಚು ನಮ್ಮಂತಾರ. ಆದ್ರೂ ನಿನ್ನ ಅದೃಷ್ಟನ ಅದೃಷ್ಟ ಬಿಡ. ಏನ ಅನ್ನ ನಿಹಾರಿಕ, ಚಲೋ ಅದನ ಗಂಡ, ನೋಡಕ್ಕೂ ಎಷ್ಟು ಚಂದದನ. ಹೋದ್ಲನ?
ಹೋಗ್ಯಾರ ಹೋಗ್ಯಾರ, ನಾನು ನೋಡ್ದೆ. ಇನ್ನೇನು ಹೊಟ್ಟೆ ಉರ್ಕೊಂಡು ಹೆಂಗೋದ್ರು ನೋಡ್ದೆ ಜೊತೆಕ. ಹಾ, ಮತ್ತೆ ಹೊಟ್ಟೆ ಉರ್ಕಲ್ದ ಇನ್ನೇನ್ ಮಾಡ್ತಾರ? ನಿನ್ನಂತ ಗಂಡ ಸಿಕ್ಕಿಲ್ಲಲ್ಲ, ಅದಕ್ಕೆ ಹೊಟ್ಟೆ ಉರಿ. ಅವ ಏನ್ ಚಂದದನ, ಗುಂಗುರು ಗುಲ್ದವ, ಏಟಿಟ್ಟು ಚಂದಿಲ್ಲ, ಕರ್ರಗದನವ. ನಿನ್ ಗಂಡನ ಸೂಟು ಬೂಟು ಹಾಕೊಂಡ್ ಆ ಚಿಗುರು ಮೀಸಿ ಆ ಮ್ಯಾಕಿ ಗಡ್ಡ ಬಿಟ್ಕೊಂಡು ಬಂದ ಅಂದ್ರ ನಿಹಾರಿಕಾ, ನಿಮ್ಮಿಬ್ಬರ ಜೋಡಿ ಈ ಡ್ರೆಸ್ ನೀನ ಆತಗ ಹಾಕೊಂಡ ತನ್ನ ಮಗ್ಳು ನಿಂತೆ ಅಂದ್ರವ, ನೀವ ಇಬ್ರ ಚಂದ ಇರ್ತೀರಿ ಇಡೀ ಊರಾಗ. ತಗೋ, ನಂದು ಕೆಲಸ ಐತಿ, ಒಲಿ ಮೇಲೆ ಸಾರಿಟ್ಟಿನಿ, ಬರ್ತೀನಿ. ಹ್ಞೂ ಆತಕ್ಕ, ಹೋಗ್ಬಾ. ಬಿಡಾಡಾರ ಜಂಬ ಕೊಚ್ಕೊಳಕನ ಮುಂಜಾಲಿಂದ ಅಂಗ್ಳಕ್ಕ ನಿಂತಾರ, ನನಗೆ ಗೊತ್ತಾಗಲ್ಲ ನೋಡು. ಏನದು ಸೌಂಡ್? ಇವ್ರು ಫೋನ್ ಮಾಡಿದ್ರವ, ನೀನೊಬ್ಬಾಕಿ. ತಾಸ್ಗಟ್ಲೆ ಇಲ್ಲೇ ಹೊರಗ ಮಾತಾಡ್ಕೊಂಡು ನಿಂದ್ರ ಬೇಡ, ಹೇಳಕತ್ತೀನಿ. ಚಂದಾಗ ಒಳಗೆ ಹೋಗಿ ನಿನ್ನ ರೂಮ್ನಾಗ ಕುತ್ಕೊಂಡು ಮಾತಾಡು. ಏನು? ಹೋಗ್ಬೆ, ನಾನೇ ಹೊರ ಒಳಗೆ ಕುತ್ಕೊಂಡು ಮಾತಾಡ್ಲಿ? ನಾವೇನ್ ಲವರ್ಸ? ಮದಿವಾಗ ಗಂಡ ಹೆಂಡತಿ ನಾವು, ಧೈರ್ಯವಾಗೇ ಮಾತಾಡ್ತೀನಿ. ನೋಡಿ ಹೊಟ್ಟೆ ಉರ್ಕೊಳ್ಳಿ ನನ್ನ ಹೊಸ ಫೋನು. ಅಯ್ಯ ನಿನ್ನ, ಈಗ ನೆನಪು ಮಾಡ್ತಿಲ್ಲಲೇ, ಅವ್ರಿಬ್ರಿದ್ದ ನೆನಪು ಮಾಡ್ಬಾರ್ದ? ನಿನ್ನ ಐಫೋನ್ ನೋಡಿ ಹೊಟ್ಟೆ ಉರ್ಕೋತಿದ್ರು. ತಡಿ, ಇವ್ರ ಹತ್ರ ಮಾತಾಡ್ತೀನಿ, ನೀ ಹೋಗು. ಹಲೋ. ಇದ ನೋಡ್ರಿ ನನ್ನ ಗಂಡ ಕೊಡ್ಸಿರೋ ಐಫೋನ್. ಹಲೋ, ಹೇಳಿ, ಕೇಳಿಸುತ್ತಾ?
Yes my love. ಈ ರೆಡ್ ಡ್ರೆಸ್ ಒಳಗೆ ಸಖತ್ ಹಾಟ್ ಕಾಣಕತ್ತಿದೆ. ನೀನೇನಾರ ಈಗ ಸಿಕ್ಕಿ ಅಂದ್ರೆ ನನ್ನ ಕೈಲೇ.
ಏಯ್, ಏನ್ ವಿಡಿಯೋ ಕಾಲ್ ಮಾಡಿರಾ? ಇಲ್ಲಲ್ಲ, ನಾರ್ಮಲ್ ಕಾಲ್.
ನಂಗ ದಿವ್ಯ ದೃಷ್ಟಿ ಐತಮ್ಮ.
ಹೋಗ್ರಿ, ಇಂಥವೆಲ್ಲ ಮಾತಾಡಂದ್ರೆ ಮಾತಾಡ್ತೀರಿ. ಹೇಳಿ, ನಿಮ್ಗೆ ಹೆಂಗ್ ಗೊತ್ತಾಯ್ತು ನಾನು ರೆಡ್ ಡ್ರೆಸ್ ಹಾಕಿನಂತೇಳಿ?
ಯಾಕಂದ್ರ ನಾನು ನನ್ನ ಲವ್ ಮುಂದೆನ ನಿಂತೀನಿ.
<laughs> ಐ, ಇದೇನಿದು, ನೀವು ಇಲ್ಲಿ?
ಯಾಕ ಬರ್ಬಾರ್ದನ್ ನಾನು? ನಂಗೆ ನೀನ್ ನೋಡ್ಬೇಕನ್ನಿಸ್ತು. ಇಷ್ಟು ಹಾಟ ಕಾಂತಿ ಅಂತ ಗೊತ್ತಾಗಿದ್ರ ನಾನು ನಿನ್ನೆ ನಿನ್ನ ಮನೆಗೆ ಕಳಿಸ್ತಿದ್ದಿಲ್ಲ.
ಬರೀ ಇಂಥದ ಪೋಲಿ ಮಾತು ನಿಮ್ದು. ಬರ್ರಿ ಮನಿ ಒಳಗ.
Yes my love, ನೀ ಹೆಂಗೆ ಹೇಳ್ತೀಯೋ ಹಂಗೆ. ನೀ ಹೇಳ್ದಂಗೆಲ್ಲ ಕೇಳದ್ ಬಿಟ್ರೆ ನಂಗೆ ಬೇರೆ ಏನಾರ ಕೆಲಸ ಐತ ಚಿನ್ನ? ನೀನ ಹೇಳು.
ಆ, ಎಷ್ಟು ಸ್ವೀಟ್ ನೀವು, ಎಷ್ಟು ಪ್ರೀತಿ ಮಾಡ್ತೀರಿ ನಂಗ. ರೀ, ಏನ್ ಮಾಡಕತ್ತೀರಿ? ಇದು ಓಣಿದು ನಡುವೋಣ ನಿಂತ್ಕೊಂಡು ಚಲೋ ಎಬ್ಸಿರ್ ಬಿಡು. ಯಪ್ಪ, ಥೂ, ನಂಗೆ ನಾಚಿಕೆ ಆಗತ್ತಪ್ಪ, ದೂರ ಸರೀರಿ ನೀವು.
ಯಾಕೆ ನಾಚಿಗಿ? ನಾನು ನೀನು ಮದುವೆ ಆಗೋದು ಇಡೀ ಊರಿಗೆ ಗೊತ್ತೈತಿ. ನಿಮ್ಮ ಮನೆ ನಾ ಬಂದು ಹೋಗೋದು ಎಲ್ರಿಗೂ ಗೊತ್ತೈತಿ. ಹೊಸ್ದೇನೈತಿ?
ಹೊಸದೇನು ಇಲ್ತಮ್ಮ, ನೀವು ಹಣ್ಣು ಇಟ್ಟಿಲ್ಲ, ಅದಕ್ಕಿಂತ ಮುಂಚೆಗೆ ಹಿಂಗ್ ಬರೋದು ಹೋಗೋದು ಮಾಡಬಾರ್ದಪ್ಪ. ನಿಮ್ಮವ್ವ ನಿಮ್ಮಪ್ಪ ಇದನ್ನೆಲ್ಲ ಹೇಳ್ಕೊಟ್ಟಿಲ್ಲ ನಿಂಗ?
<laughs> ಅಮ್ಮರ ಆರಾಮದಿರಿ?
ಹಾ, ನಾವ್ ಆರಾಮದೀವಪ್ಪ, ನೀ ಆರಾಮದಿಯಾ? ನಡಿ, ಒಳ ನಡಿ ಹೋಗೋಣ. ಅಲ್ಲ ಹುಡುಗಿ, ಪಾಪ ಅಲ್ಲಿಂದ ನೀನ್ ನೋಡಕಂತ ಬಂದಾರ, ಒಳ ಕರ್ಕೊಂಡು ಹೋಗಿ ಚಾಪ ಕುಡಿಸಿ ಚಂದಗ ನಿಮ್ಮವ್ವ ಜೊತೆಗೆ ಮಾತಾಡ್ಬೇಕವ. ಹಿಂಗ ಮನೆ ಮುಂದೆ ನಿಂತ್ಕೊಂಡು ಇನ್ನೂ ಹಣ್ಣು ಪಣ್ಣು ಇಟ್ಟಿಲ್ಲಪ್ಪ, ಹಂಗ ಮಾಡಬಾರ್ದು. ನೀನು ಓದತ್ತದಿದಿ, ಸಾಲಿ ಕಲ್ತತ್ತದಿದಿ.
ಚಂದ ಅಲ್ಲದು. ಹಣ್ಣಿಟ್ಟು ನೀವು ನಿಮ್ದು ಒಂದು ನಿಶ್ಚಯ ಮಾಡಿ ಒಂದು ಎಳೆ ಅಂತ ಮಾಡಿದ್ಮ್ಯಾಗ ಆಮೇಲೆ ನೀವು ಮದುವಿನ ಆದ್ಮ್ಯಾಗ ಇನ್ನೇನ್ ಜೊತೆಗೆ ಇರ್ತೀರಲ್ಲ ಇನ್ನು ಸಾಯವರೆಗೂ. ಹಂಗ ಮಾಡಬಾರ್ದಮ್ಮ, ಹೌದಿಲ್ಲಪ್ಪ? ನೀನು ಕಲ್ತದಿಯಲ್ಲ.
ಹೌದ್ರಿ ಅಮ್ಮರ, ಅದು ಹಂಗ ಬಂದಲ್ಲ, ಈಕಿ ಇಲ್ಲೇ ಇದ್ಲು, ಮಾತಾಡ್ಕೊಂಡು ನಿಂತ್ಕೊಂಡೆ. ಬರ್ರಿ ಬರ್ರಿ, ಒಳಗೆ ಬರ್ರಿ.
ಹಾ, ನನ್ನ ಮನೆಗೆ ನನ್ ಕರಿತಿ, ನೀನು ಗಟ್ಟುಡವ ನನ್ನ ಮೊಮ್ಮಗ. ನಡಿಯಪ್ಪ ನಡಿ, ಒಳಗ್ ನಡಿ ಹೋಗಣ. ಕರ್ಕೊಂಡ್ ನಡಿಯ, ಒಳ ನಡಿ. ಅದ್ ಎಂತ ನಿಮ್ಮಿಬ್ರು ಮಾತಾಡ್ತೀರಿ, ನಾನು ನೋಡ್ತೀನಿ ಇವತ್ತು. ಅದ್ ಏನು ಮಾತಾಡದಾರ ಐತ್ ನಿಮ್ಮಿಬ್ರದು. ಒಳಗ್ ನಡಿ ನಿಹಾರಿಕಾ. ಶಿವಪೂಜೆ ಕರಡಿ ಬಿಟ್ಟಂಗ್ ಬಂದ್ಬಿಟ್ಲು ಆಗ್ಲೇ. ಅಮ್ಮ, ಹೋಗ್ತೀನಿ.